ನಮಗೆ ಈ ಸಮಯದಲ್ಲಿ ನಾವು ಏನು ಹಬ್ಬ ಮಾಡ್ಕೊಂಡ್ ಬರ್ತಾ ಇದ್ವಿ. ಈ ದಿನ ಈ ಘಟನೆ ಆಗ್ಬಾರ್ದಾಯ್ತು, ಆದ್ರೆ ಆಗಿದೆ. ಇದರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ನಾವು ಬೆಳಿಗ್ಗೆ ನಮ್ಮ ಶಾಸಕರು ನಮಗೆ ಕಾಲ್ ಮಾಡುವ ಸಮಯದಲ್ಲಿ ಕೂಡ ಸಹ ನಾವು ಇದಕ್ಕೆ ಆನ್ ಪ್ರಯಾರಿಟಿ, ನಮಗೆ ಬೇರೆ ಏನು ಕೆಲಸ ಇಂಪಾರ್ಟೆಂಟ್ ಇಲ್ಲ. ಹಾಸನ ಜಿಲ್ಲೆಯಲ್ಲಿ ಇವತ್ತು ಹಾಸನ ಜಿಲ್ಲೆಯಲ್ಲಿ ನಮಗೆ ಪ್ರಮುಖವಾಗಿ ಬೇಕಾಗಿರೋದು, ನಮಗೆ ಹಾಸನ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಬೇಕಾಗಿರೋದು ಇವತ್ತು ಆ ಘಟನೆ. ಈ ಘಟನೆಯಲ್ಲಿ ನಾವು ಏನು ನ್ಯಾಯಕ್ಕೆ ಜನಕ್ಕೆ ನ್ಯಾಯ ಕೊಡಿಸ್ಬೇಕು, ಅದ್ರ ಮೇಲೆ ನಾವು ನ್ಯಾಯ ಕೊಡಿಸ್ಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ಅದರಲ್ಲಿ ಇವತ್ತು ನಮಗೆಲ್ಲ ಮಾಹಿತಿ ಕೊಡುವ ನಿಟ್ಟಿನಲ್ಲಿ, ನಿಮ್ಗೆಲ್ಲರಿಗೂ ಮಾಹಿತಿ ಕೊಡೋ ನಿಟ್ಟಿನಲ್ಲಿ ನಮ್ಮ ಶಾಸಕರು ಮತ್ತೆ ನಮ್ಮ ಸಾರ್ವಜನಿಕರು ಬೇಲೂರು ತಾಲೂಕಲ್ಲಿ ಪಾಪ ಅವರು ಸಹ ಬೆಳಿಗ್ಗೆಯಿಂದ ನಮ್ಗೆ ಏನೇನು ಮಾಹಿತಿ ಬೇಕು ಅದನ್ನು ನಮ್ಗೆ ಕಲೆ ಕೊಡ್ತಾ ಇದ್ದಾರೆ. ಅದು ನಮ್ಗೆ ತುಂಬಾ ಅನುಕೂಲ ಆಗ್ತಾ ಇದೆ. ನಮ್ಮಲ್ಲಿ ವರಿಷ್ಠಾಧಿಕಾರಿಯಾಗಿ ನನ್ನ ವಿನಂತಿ ನಿಮ್ಮಲ್ಲಿ ಇಷ್ಟೇ. ತಾವೆಲ್ಲ ಬೆಳಿಗ್ಗೆ ತುಂಬಾ ಸಹಕಾರ ಕೊಟ್ಟಿದ್ದೀರಿ. ತಮ್ಗೆ ನೋವಿದ್ರು ಸಹ ಕಾನೂನು ಸುವ್ಯವಸ್ಥೆ ಯಾವ ರೀತಿ ಕೆಟ್ಟೋಗ್ಬಾರ್ದು ಅಂತ ನಿಟ್ಟಿನಲ್ಲಿ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಬೆಳಿಗ್ಗೆ ತಾವೆಲ್ಲರೂ ತುಂಬಾ ಆರಾಮಾಗಿ ನಮ್ಗೆ ತುಂಬಾ ಕೋಆಪರೇಷನ್ ಕೊಡ್ತಾ ಇದ್ರಿ. ನಮ್ದು ವಿನಂತಿ ಇಷ್ಟೇ, ಇನ್ನು ಸ್ವಲ್ಪ ಹೊತ್ತು ಬೇಕಾಗುತ್ತೆ. ನಾವು ಯಾರನ್ನ ಐಡೆಂಟಿಫೈ ಮಾಡ್ತಾ ಇದ್ವಿ ಮತ್ತೆ ಎಲ್ಲೆಲ್ಲಿ ಹೋಗಿದ್ದಾರೆ ಅಂತ ನಾವು ಅವ್ರು ಎಲ್ಲೆಲ್ಲಿ ಹೋಗಿದ್ದಾರೆ, ಎಲ್ಲೆಲ್ಲಿ ಹೋಗಿರಬಹುದು, ಇಲ್ಲ ಎಲ್ಲಿಂದ ಬಂದಿದ್ದಾರೆ ಅಂತ ಮಾಹಿತಿ ಕಲೆ ಹಾಕ್ತಾ ಇದ್ವಿ. ಬಟ್ ನಮ್ಗೆ ಇನ್ನು ಸ್ವಲ್ಪ ಅವಕಾಶ ಬೇಕಾಗುತ್ತೆ. ನಾವು ಇದ್ರ ಬಗ್ಗೆ ನಮ್ಮ ಶಾಸಕರಿಗೆ ಅವರು ನಾನು ಮಾಹಿತಿಯನ್ನು ಕೊಡ್ತೀನಿ. ನೀವು ಏನು ಬೆಳಿಗ್ಗೆ ಏನು ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದೀರೋ ಆ ವಿಶ್ವಾಸ ನಮ್ಮ ಮೇಲೆ ದಯವಿಟ್ಟು ಉಳಿಸಿ. ನಾವು ಇದ್ರ ಬಗ್ಗೆ ನಾವು ಫುಲ್ ಕಾಳಜಿ ವಹಿಸಿ ನಮ್ಗೆ ಇದ್ರ ಬಿಟ್ಟು ಬೇರೆ ಯಾವುದು ಪ್ರಯಾರಿಟಿ ಇಲ್ಲ. ನಮ್ಮ ಶಾಸಕರು ಹೇಳಿದಂಗೆ ಇವತ್ತು ನಾವು ಏನು ಬೇರೆ ಕಡೆ ಬಂದೋಬಸ್ತ್ ಹೋಗಿರೋ ಸಿಬ್ಬಂದಿ ಅಧಿಕಾರಿ ಎಲ್ಲರನ್ನು ಕರೆಸಿ, ಮತ್ತೆ ನಮ್ಮ ಜಿಲ್ಲೆಯಲ್ಲಿರೋ ಬೇರೆ ಬೇರೆ ಸಬ್ ಡಿವಿಷನ್ ಆಫೀಸರ್ಸ್ ಎಲ್ಲರನ್ನೂ ಕರೆಸಿ ನಾವು ಇದನ್ನ ಮಾಡ್ತಾ ಇದ್ವಿ. ಮತ್ತೆ ಅಕ್ಕಪಕ್ಕ ಜಿಲ್ಲೆಯಲ್ಲೂ ಸಹ ಏನು ಪೊಲೀಸ್ನವ್ರ ಕಡೆಯಿಂದ ಏನು ಸಹಕಾರ ತಗೋಬೇಕು ಅದನ್ನ ತಗೋತಾ ಇದ್ವಿ. ನಮ್ದು ವಿನಂತಿ ಇಷ್ಟೇ, ನಾವು ವಿಶ್ವಾಸ ಬೆಳಿಗ್ಗೆ ಇತ್ತು, ಈಗಲೂ ನಮ್ಮ ಮೇಲೆ ವಿಶ್ವಾಸ ಉಳಿಸಿ, ನಮ್ಮ ಮೇಲೆ ನಂಬಿಕೆಯನ್ನು ಇಡಿಸಿ, ಇದು ನಾವು ಏನು ನ್ಯಾಯ ಕೊಡಿಸ್ಬೇಕು, ದೊರಕಿಸ್ಬೇಕು ಇಲಾಖೆ ಕಡೆಯಿಂದ ನಾವು 100% ಮಾಡ್ತೀವಿ ಅಂತ ನಮ್ಗೆ ಅದು ವಿಶ್ವಾಸ ಇದೆ. 100% ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ.